ಅಮ್ಮ, ಅದ್ ಅವಾಗ ಹೋಗಿದ್ ವಿಡಿಯೋದೆಲ್ಲ ಆವಾಜ್ ಬರತ್ತಿದ್ವು, ಅವ್ ಬಿಟ್ಟೇನ ಇಲ್ಲೇನ್ ನಾವು?
ಹೌದ, ನಾವು ಬಿಟ್ಟೇನಿಲ್ಲ ವಿಡಿಯೋ. ಫೇರ್ಫೀಲ್ಡ್ ಬೈ ಮ್ಯಾರಿಯಟ್ ಅಲ್ಲಿ ನಾವು ಹೋಗಿದ್ವಿ. ಅದು ಹೋಗೀಗ ಒಂದೂವರೆ ವರ್ಷ ಆಗದ.
ಹ್ಮ್.
ಮತ್ತು ನಾ ಆ ವಿಡಿಯೋ ಮಾಡ್ಬೇಕಂತ ಹೇಳಿ ನನಗೆ ಅದು ವಿಡಿಯೋ ನೆನಪೇ ಇರಲಿಲ್ಲ.
ಅವು ಭಾಳ ವಿಡಿಯೋ ಮಾಡ್ಕೊಂಡ್ ಬಂದಿತ್ಲಾ, ಅಲ್ಲಿ ಭಾಳ ಜಾಸ್ತಿ ಆಗಿತ್ತಲ್ಲ.
ಅದೇ ಹಾಂ, ಅದೆಲ್ಲ ವಿಡಿಯೋ ಎಡಿಟಿಂಗ್ ಇದು ಮಾಡೋಕ್ಕಾಗಿರ್ಲಿಲ್ಲ. ಆಮೇಲೆ ಮೊನ್ನೆ ಅಪ್ಪು ನೆನಪು ಮಾಡ್ದ, ಅಮ್ಮ ಮತ್ತು ಅವೆಲ್ಲ ನಾವು ಇನ್ನೂ ವಿಡಿಯೋನ ಬಿಟ್ಟಿಲ್ಲಲ್ಲ, ಮತ್ತು ಅದೆಲ್ಲ ಎಡಿಟಿಂಗ್ ಮಾಡಿ ಬಿಡು ಅಂತ ಹೇಳಿ ಏನು ಮಾಡ್ದ, ಮೊನ್ನೆ ಎಲ್ಲ ಮೊಬೈಲ್ ಒಳಗೆ ಹಾಕ್ಕೊಟ್ಟ. ಅದಕ್ಕೆ ಏನು ಮಾಡ್ತಾ ಇದ್ದೀನಿ, ಎಲ್ಲ ಅದು ವಿಡಿಯೋಗಳ ಎಡಿಟಿಂಗ್ ಮಾಡ್ಕೊತಿದ್ದೀನಿ. ನನಗೆ ಫುಲ್ ಕಾಮಿಡಿನ ಆಗ್ಬಿಟ್ಟದ. ಅವಾಗ ಹೆಂಗೆ ಮಾಡ್ತಿದ್ದೆ ನಾನು ಲಾಗ, ಹೆಂಗೈತಿ ನೀವೆಲ್ಲ ಅವಾಗ ಕಾಲೇಜಿಗೆ ನಿಮ್ಗೆ ಬಿಡೋದು. ಆಮೇಲೆ ಇವ್ರು ಅವಾಗ ಡ್ಯೂಟಿಗೆ ಹೋಗ್ತಿದ್ರ, ಅವಾಗ ರೇ ಅವ್ರ ಆಫೀಸ್ಗೂ ಹೋಗಿ ವಿಡಿಯೋ ಮಾಡೈತಿ. ಆಮೇಲೆ ಆ, ಅಲ್ಲೆಲ್ಲ ನಾವು ಹತ್ರನ ಅದ ಇಲ್ಲೇ ಮ ಭಾಳ ದೂರನೂ ಇಲ್ಲ ಅಲ್ಲ ಬೆಳಗಾವಿ ಒಳಗೆ. ನಾವು ಆರಾಮ್ ಮನಿಗೆ ನಿನಗೆ ನಿಮಗೆ ಬಂದ ಮತ್ತು ಕಾಲೇಜಿಗೆ ಬಿಟ್ಟು ನಾವು ಮನೆಗೂ ಬಂದೇವೆ.
ಅಲ್ಲೇ ಹೈವೇ ಕಡೆ ವಿಂಡ್ ಮಿಲ್ಸ್ ಅದು ಐತ್ಲ ಅಲ್ಲೇ.
ಹಾಂ ಹಾಂ, ಅದ ಸಮೀಪ ಸಮೀಪ ಐತಿ, ಖರೆ ಚಲೋ ಐತಿ, ಮಸ್ತ್ ಐತಿ ಅದ. ಖರೆ ಏನ ಅಂದ್ರೆ ಅಂದ್ರೆ ಸ್ವಲ್ಪ ಕ- ಸ್ವಲ್ಪ ಕಾಸ್ಟ್ಲಿ ಐತಿ ಖರೆ.
ಕಾಸ್ಟ್ಲಿ.
ಫುಲ್ ಎಂಜಾಯ್ ಮಾಡ ಸರ್ವಿಸ್ ಕೂಡ ಅವರು ಅವರು ಭಾಳ ಮಸ್ತ್ ಮಾತಾಡ್ತಾರೆ. ಫೈವ್ ಸ್ಟಾರ್ ಹೋಟೆಲ್ಗೆ ಹೋದಂಗ ಆ ಫೀಲ್ ಬರ್ತದ ಮತ್ತು ಭಾಳ ಮಸ್ತ್ ಇದೆ. ಮತ್ತು ನೀವು ಒಂದ್ಸರಿ ಹೋಗಿ ಬರ್ರಿ, ಟೈಮ್ ತಕೊಂಡ ಏನ ಒಂದ್ಸರಿ ಅಲ್ಲ ಹೋಗಿ ಬರ್ರಿ, ಎಂಜಾಯ್ ಮಾಡ್ರಿ. ನಿಮ್ಗೆ ಸರಿ ಅನ್ಸಂದ್ರೆ ಮತ್ತೆ ಹೋಗ್ತಾ ಇರಿ, ನೋಡೋ ಥರ ಇದೆ. ಆಮೇಲೆ ನಾನು ನಿಮಗೆ ಎಲ್ಲ ವಿಡಿಯೋಗಳು ಎಡಿಟಿಂಗ್ ಮಾಡಿ ನಿಮಗೆ ಬಿಡ್ತೀನಿ, ನೀವು ನೋಡ್ತೀರಾ ಅಂತ ನನಗೆ ಗೊತ್ತದ. ಆಮೇಲೆ
ನಮಗೂ ಮೆಮೊರಿಗೆ ಬೇಕಲ್ಲ.
ಹಾಂ, ಆಮೇಲೆ ನಾವು ಮಾಡ್ಕೊಂಬಂದಿದ್ದ ಮೆಮೊರಿಗಳು ನಾವು ಮೇನ್ ಅಂದ್ರೆ ಯೂಟ್ಯೂಬ್ ಚಾನೆಲ್ ತೆಗಿಯೋ ಕಾರಣನೂ ನಮ್ಮ ಮೆಮೊರಿ ಸಲುವಾಗಿ ಐತಿ, ಎಲ್ಲ ನೋಡಾಕ ಐತಿ. ಅದು ವಿಡಿಯೋಗಳು ನೋಡ್ರಿ. ಹಾಂ, ಮತ್ತು ನೀವು
ಇದೆ ನಾವು internship
So government, you have to do compulsory that one year of.
ಹಾ, yeah.
One year internship.
So my son is doing intern and now she is in she is in final year.
Nice.
Arey wah. So likes also one forty-seven thousand.
ಹಾ My God. ನಾನು ನಿಮ್ ಮನೆ ನೋಡಿದೆಲ್ಲ ಹೊರಗ, ಅವಾಗ ಹೇಳಿದೆ, ಇಲ್ಲ ಮೋಸ್ಟ್ಲಿ ಮೇಡಮ್ ಇಂಟ್ರೆಸ್ಟ್ ಇರ್ಬೇಕೆಲ್ಲ ಮಾಡಕ.
ಹಾಂ,
Ah, that decorative
ಅದೇ
So nice you have done everything so
all house.
ಅದೇ
<laughs>
neat.
ಅದೇ ರೀ, ಒಂದು ಸ್ವಲ್ಪ ಡಿಫ್ರೆಂಟ್ ಇದೆ ಎಲ್ಲ ಇದು ಮಾಡಿದ್ ನಾವು ನೋಡಿ.
ಹಾ.
ಅದೇ
Indian over teeth like.
ಹಾ ಸರಿ, ಅದೇ ಇವಾಗ ಇವತ್ತು ಕೊಲ್ಹಾಪುರ್ಗೆ ಹೋಗಿದ್ದಾನೆ ಅವನು.
Oh, okay. <laughs>
ಇವತ್ತು ಬೆಳಿಗ್ಗೆ ಬಿಟ್ಟಿದ್ದಾನೆ ಏಳು ಗಂಟೆಗೆ.
Okay.
ಅವಾಗ ನೋಡಿದ್ಮೇಲೆ ಅವನೇ ನೆನಪು ಬಂತು ಸಡನ್ ಆಗಿ ಒಮ್ಮೆ.
So in the coming videos, uh, your one small video will be there here.
Yes, sure, sure, sir.
Uh,
No problem.
Uh, we'll be very uh, happy.
Very
so this is how we do.
Nice, nice, sir.
ಹಾ
Yeah, Same house?
ಹಾ, here only.
ಹಾ, ಇದೆ ರೀ.
Nice.
Uh,
Very
Thank you.
But main ಎಲ್ಲರಿಗೂ interest, that is important.
ಅದು main, ಅದು ಮೇನ್ ಇದೆ.
Uh, the complete family is involved in that and doing it is very nice,
Yes.
ಅದೇ ಅದೇ ರೀ.
One family ಒಬ್ರಿಗೆ ಇಂಟ್ರೆಸ್ಟ್ ಇರ್ತದೆ, ಇನ್ನೊಬ್ರಿಗೆ ಇರೋದಿಲ್ಲ.
actually speaking.
ಹಾ, ಇನ್ನೊಂದು ಇರಲ್ಲ. ಅದೇ ರೀ, ಅದೇ.
All are on the same, uh, what you can say, platform.
ಇಲ್ಲ ರೀ, ಎಲ್ಲರೂ ಸಪೋರ್ಟ್ ಮಾಡ್ತು. ಭೇಟಿಯಾಗಿ ಖುಷಿ
Meeting you, sir.
Nice meeting you, ma'am.
Chalo.
ಆಯ್ತು ನಿಮಗೆ.
Thank you so much.
Thank you. Yes.
Okay, thank you ma'am, thank you, thank you sir,
Thank you, ma'am. Thank you, ma'am.
Thank you, sir.
thank you.
Samruddhi, bye and have a nice time.
Chalo. Chalo, bye.
All the best.
See Samruddhi and he is Sharan.
Sharan.
ಹಾಂ
Arey
Sharon, okay,
ಹಾಂ,
wah.
very nice.
Yes, yes.
Sharan Kumar.
Chalega. Okay, sir.
ನಿಮ್ಮ ಡ್ರೆಸ್ನು ನಮ್ಮ
Chalo.
Also,
ಟೆರಾಕೋಟ ಕಲರ್ ಆಗಿದೆ. ನೀವು ಹಾಕೊಂಬಂದಿ Dress ಇವರು same ಹಂಗೆ, ಇಬ್ರು ಸೇಮ್ ಹಂಗೆ.
Ah, yes. Arey, huh, yes, same.
Same.
nice.
Okay.
Okay okay, thank you. ಮತ್ತೆ ಬನ್ನಿ.
Chalo, bye.
Yeah, I'm
Yeah, yeah, sure, sure.
okay ರೀ,
sure, sure.
Yes.
Okay.
Check ಮಾಡಿ sir you.
Please let us know, sir.
ಎಲ್ಲ ಮೂರು ತಗೊಂಡ್ರು ಒಂದ ತಗೋತೀನಿ ಹೇಳತ್ತಿದ್ದಲ್ಲ.
ಓ ಶಾಂಭವಿ, ದೇವ್ರ ಪ್ರಸಾದ ಬಂದದ, ಅಂಬಾಬಾಯಿ ಪ್ರಸಾದ. ಕೊಲ
ನಾನು ಪಿ ಎಸ್ ಸಿ ತಗೊಂಡು ಹೋಗ್ತೇನೆ.
ಹಾಂ ನಡೀತೈತು. ಆಮೇಲೆ ಕೊಲ್ಹಾಪುರ ಮಹಾಲಕ್ಷ್ಮಿ ಅಮ್ಮಂದ ಪ್ರಸಾದ ಇದೆ. ಈ ರೀತಿ ಪಾಕೆಟ್ ಒಳಗೆ ಹಾಕೊಡ್ತಾರೆ. ಲಾಡು ಪ್ರಸಾದ ಅಂತ ಬರ್ತಾರೆ ನೋಡಿ. ಬಂದ ಶ್ರೇಯಸ್ ಬಂದು ಕೊಟ್ಟು ಹೋದ. ಶಾಂಭವಿ ಪ್ರಸಾದ ತಿಂತಾ ಇದ್ದಾಳೆ. ಆಕಿ ಲಡ್ಡು ಅಂದ್ರೆ ಭಾಳ ಇಷ್ಟ ಆಗ್ತೈತೆ. ಅಪ್ಪು, ಹೆಂಗಾಯ್ತು ನಿಮ್ದೆಲ್ಲ? ಹ್ಞೂ, ಹೆಂಗಾಯ್ತು ನಿಮ್ದೆಲ್ಲ? ಬರೀ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಹೋಗಿದಿ, ಆದ್ರೂ ಎಷ್ಟು ನೋಡಾತಿ. ಇವತ್ತ ಸೋಲಾರ್ದವ್ರು ಬಂದಿದ್ರು ಮನೆಗೆ. ಅವರು ಅದ್ರ ಬಗ್ಗೆ ಎಲ್ಲ ನಮಗೆ ಸ್ವಲ್ಪ ಎಲ್ಲ ಮಾತಾಡಿ ಎಕ್ಸ್ಪ್ಲೇನ್ ಮಾಡಿ ಹೋದ್ರು. ಆಮೇಲೆ ನಮ್ಮ ಮಗ ಬಂದಮೇಲೆ ಏನಂತ ಅವ್ನು ಕೇಳ್ಕೊಂಡು ನಾವು ಹೇಳ್ತೀವಿ ಅಂತ ಹೇಳಿ ಅವರಿಗೆ ಮಾತಾಡಿ ಅವ್ರ ಜೊತೆ ಎಲ್ಲ ವಿಡಿಯೋದು ಮಾಡ್ಕೊಂಡು ಹಾಡೋದು ಸಂಬಂಧ ಹಾಡೋದು ಎಲ್ಲ ನೋಡಿದ್ರು.
ಮತ್ತೆ.
ಎಲ್ಲ ಚಲೋ ಚಲೋ ಅದಾರ ಅವರು. ಈಗ ನೋಡೋಣ ಏನೇನು ಏನಂತ.
ನೀನು ನೋಡಿದ್ರು.
ಹ್ಞೂ, ಆಮೇಲೆ ಅದು ಏನು ಡೀಟೇಲ್ ನಮಗೂ ಹೇಳು, ನನಗೂ ಅದೇನು ಗೊತ್ತಿಲ್ಲ. ಮತ್ತು
ದೇವ್ರ ದೇವ್ರ ಹೋಗಿ ಅನ್ನ ಮನುಷ್ಯ.
<laughs> ಆಯಿತು, ಮಹಾಲಕ್ಷ್ಮಿ ಅಮ್ಮನ ಪ್ರಸಾದ್ ತಿನ್ನು.
ಮತ್ತೆ ರೆಡಿ ಆಗಿದ್ದೀವಿ.
ಶುಭ ಸಂಜೆ ಅಭಿಮಾನಿಗಳೇ.
ಕಾರ್ಯಕ್ರಮಕ್ಕೆ ಆ, ಆಮಂತ್ರಣ ಮಾಡಿದ್ದಾರೆ. ಆಮೇಲೆ ಎಲ್ಲರೂ ಕುಟುಂಬ ಸಹಿತ ಬರಬೇಕು ಅಂತ ವಿನಂತಿ ಮಾಡಿದ್ದಾರೆ. ಸೊ ರೆಡಿ ಆಗಿದ್ದೀವಿ, ಮತ್ತೆ ಹೋಗ್ತಾ ಇದ್ದೀವಿ. ಆ, ಹೋಗ್ತಾ ಹೋಗ್ತಾ ಮತ್ತೆ ದಾರಿಯಲ್ಲಿ ಮತ್ತೆ ಯಾರಿಗೆ ಭೇಟಿ ಆಗ್ತೀವಿ, ಆ, ನಮ್ಮನ್ನ ಯಾರು ಭೇಟಿ ಆಗ್ತಾರೆ, ಯಾರು ಮಾತಾಡ್ತಾರೆ, ಅವರಿಗೆ ನೀವು ಪರಿಚಯ ಮಾಡಿಸ್ಕೊಡ್ತೀವಿ. ಆ, ತಾವು ಕೂಡ ಬನ್ನಿ, ಎಂಜಾಯ್ ಮಾಡಿ, ಆ, ಮತ್ತೆ ಭೇಟಿ ಆಗೋಣ.
ಕಾರ ಅಪ್ಪು ತೆಗ್ದ, ಪರ್ಫೆಕ್ಟ್ ತೆಗ್ದ. ಮುಂಚೆ ಎಲ್ಲ ಚಿನ್ನು ತೆಗಿತಿದ್ರು, ಈಗೆಲ್ಲ ಕಲ್ತ್ಬಿಟ್ಟ ನಾವು. ಶಮ ನೋಡು, ಸೊಳ್ಳೆ ಹಿಂಗ್ ಬರುವಂಗ ಹಿಂಗ್ಯಾಗ ಬಾಗ್ಲ ಓಪನ್ ಬಿಟ್ಟಿಮ್ಮ? ಹಾ, ನೋಡ್ತೇನೆ ಸರಿನಾ ಅಂತ.
ಬುದ್ಧಿ ಇಲ್ಲ ನಂಗೆ.
ನಮ್ಮ ಮನೆ ಕಡೆ ದತ್ತ ಮಂದಿರ ಗುಡಿ ಐತಿ. ಇಲ್ಲೇ ಹತ್ರನೇ, ಮನೆ ಹತ್ರನೇ ದತ್ತ ಮಂದಿರ ದೇವಸ್ಥಾನ ಇದೆ. ಆಮೇಲೆ ಇಲ್ಲೇ ನಮ್ಮ ಪಕ್ಕದಲ್ಲೇ ನಮ್ಮ ನೇಬರ್ ಅವರು ಅದಾರ, ನಮ್ಮ ರಿಲೇಟಿವ್ಸು ಅದಾರ, ಪಾಂಡ್ರೆ ಅಂತ ಹೇಳಿ. ಇಲ್ಲೇ ಹತ್ರನೇ ಇದಾರೆ ಖರೆ, ಹೋಗಕ್ಕಾಗಲ್ಲ, ಟೈಮ್ ಸಿಗಲ್ಲ, ಏನಿಲ್ಲ. ಭೇಟಿ ಆಗೋಣಂತ ಅವ್ರ ಮನೆಗೆ ಎಷ್ಟೋ ದಿನದ ನಂತರ ಇವತ್ತು ನಾವು ಹೊರಡ್ತಾ ಇದೀವಿ. ಅವಾಗ ನಮ್ಮ ರಿಟೈರ್ಮೆಂಟ್ ಫಂಕ್ಷನ್ಗೆ ಅವ್ರ ಮನೆಯವರು ಅಷ್ಟ ಬಂದಿದ್ರು, ಪಾಂಡ್ರೆ ಸರ್ ಅವರು. ಈಗ ಅವ್ರ ಮೇಡಮ್ ಅವ್ರಿಗೂ ಭೇಟಿ ಆಗೋನು. ಅವ್ರ ಮನೆ ನೋಡ್ತಾ ಇದ್ದೀನಿ. ಅವ್ರ ಮನೆ ಇಲ್ಲೇ ಇದೆ ನೋಡಿ. ಆ, ಕೆಳಗಡೆ ಅವ್ರದ್ದೇ ಮನೆ ಅದು.
ಅಲ್ಲಿ ಹುಡುಗಿ
ಇಲ್ಲಿ ಕೆಳಗೆ ಅವ್ರ ಸಿಸ್ಟರ್ ಅವ್ರು ಇರ್ತಾರೆ. ಅವರು ಯಾವಾಗಲೂ ನಿಮ್ಗೆ ಮಾತಾಡಿಸ್ತಾ ಇರ್ತಾರೆ ಹೋದಾಗ ಮಾಡಿದಾಗ. ಅವ್ರ ಮನೆ ಹೆಸರು ಸದ್ಗುರು ನಿಲಯ ಅಂತ, ಸದ್ಗುರು ನಿಲಯ.
ಇಲ್ಲಿ ನೋಡಿ, ಅಪ್ಪುನು ಶಾಂಭವಿನೂ ಎಲ್ಲ ಅವ್ರಿಗೂ ಕರ್ಕೊಂಡು ಹೋಗ್ತಾ ಇದೀವಿ. ಟೈಮ್ ಇಲ್ಲ ಖರೆ, ಪಾಪ ಅವ್ರಿಗೆ ಬಹಳಷ್ಟು ಬ್ಯುಸಿ ಅದಾರ. ಅಪ್ಪಂದಂತೂ ಏನು ಹೇಳೋದನ್ನೇ ಇಲ್ಲ. ಶಾಂಭವಿ ಅವರಿಗೆ ಆಯಾರ್ ಕೊಡೋಣಂತ ಆಯಾರ್ನು ತೊಗೊಂಡ್ ಬರ್ತಾ ಇದ್ದಾಳೆ. ಹೋಗು ನಡೀರಿ. ಹ್ಞೂ ಇಲ್ಲಿ ಅವರು ಕೆಳಗಡೆ ಅದ, ಮೇಲೆ ಮೊದಲು ಕೆಳಗಡೆ ಇದ್ರು ಅವರು, ಈಗ ಮೇಲೆ ಹೋಗಿದ್ದಾರೆ. ಚಿನ್ನು ಆಡ್ತಾ ಇದ್ದಾರೆ. ಅವ್ರು ಭಾಳ ಚಂದ ಮಾತಾಡ್ತಾರೆ.
ಇಲ್ಲ ಇಲ್ಲ.
Right side by
ಹ್ಮ್
right side.
ಕೆಳಗೆ ಕೆಳಗೆ. ಹಾ
बरं आहे.
ಹಾ ಬರೋದು.
बरं आहे.
ಹಾ, बरं बरं भेटून.
ಪಾಪ ಅವ್ರು ಪ್ರತಿ ಪ್ರತಿ ಸಲ ಕರೀತಾರೆ ಕೆಳಗಡೆ ಬಂದಾಗ.
या अण्णांना किती वेळा बोलवलं, या या म्हणून,
हा, होय, मला परवाच म्हटलं त्यांनी.
ಬರದ ಬರದ
या या म्हणून किती वेळा बोलवलं.
तिथंच भेटायला बरं.
फोन कर, नमस्ते म्हटलं.
बरं.
हा, बरं आहे बघा.
हा.
आराम.
आराम काय सांगणार तसं एकदम अर्जंट झाला की.
आमचं सगळं सरप्राईज असते.
आमचं घर ए असून दे, असून दे.
सांगितलं सांगितलं म्हणजे तुम्हाला परत आणि तयार करत बसणार.
काय तयारी काय काय तरी जरा खायला यायला मागवत जाऊ.
हं. हं.
आराम दिला डॉक्टर
<laughs>
ಏನು
ಡಾಕ್ಟರ್ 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 ते
दादा भरायचा नाही नाही ते स्वच्छ केला आम्ही आज रूम.
सर हम तो
होय, सगळं सगळं काढून ठेवला.
सांगून इच्छा का नाही, सगळं पसारा काढणार कधी.
नाही, चालतंय, काय होत नाही त्याला,
आमचंच घर आहे काय काय चालतंय.
की बोलायला गेला.
हा.
ಇಲ್ಲಿ ನೋಡಿ, ಕಡ್ಲಿ ಪಲ್ಯ, ಕಡ್ಲಿ ಪಲ್ಯ. ನಾನು ಊರಿಗೆ ಹೋದಾಗ ನಮ್ಮ ಮನಿ ಒಳಗನು ಹಿಂಗ.
ಅಲ್ಲ, ನಿನಗ ರೆಡಿ ಮಾಡಿ ಇಟ್ಟಾರ ಅವತ್ತು.
खाली मेथी काय मेथी काय खाली
ನೀನ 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 ತಗೊಂಡು ಹೋಗು ಹುರ್ಕೊಂಡು.
ಹಾ, ಇದೇ ರೀತಿ ಆ ಅಮ್ಮನೂ ನಮ್ಮ ಮನಿಯೊಳಗನು ಮಾಡಿ ತೋರ್ಸ ಈ ಒಣಗಾಕಿರ್ತಿದ್ರು.
खालचं बघ, खालचं. दोन
ಹಾ, ಇದೊಂದು
ಏ, ಇದು ಐತಿಲ್ಲ ಮೆಕ್ಕೆಕಾಯಿ, ಇದು ಮೆಕ್ಕೆಕಾಯಿ, ಇದು ಉಪ್ಪಿನಕಾಯಿ ಹಾಕ್ತಾರ.
ಇದು ತೊಂಡಲ್
ಎಷ್ಟು?
नाही, वाळून पाहिजे ते.
ಹಾ
ತೊಂಡಲ್ಕಾಯಿ काय
नाही, मेथी काय
तळायचं त्याला.
ಹಾ
ಹಾ ಹಾ ಶಾಂಡ್ಗಿ.
हा,
ಹಾ.
ಹಾ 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 ಓಕೆ ಓಕೆ ಹಾ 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 ಹಾ
खाऊन बघ की कसं लागते. जरा मीठ कमी घातलंय मी. ठीक आहे म्हणून.
ಹಲೋ.
ನೋಡಿ, ಎಷ್ಟು ಚಂದ
ನೋಡಲ್ಲಿ ಯಾರು ಬಂದಾರ ನೋಡಲ್ಲಿ.
ಬಂದೂಕ್ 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 ಅಜ್ಜ ಪಿಸ್ತೂಲ್ ಪಿಸ್ತೂಲ್ ಅಂತ ಬರೇ.
ಮಾಡಿದಾರ ಅವ್ರ ಎಲ್ಲ ರೆಡಿ ಮಾಡ್ಕೊಂಡು. ಆಮೇಲೆ ಇದು ಹಾ.
काय दिवसा.
ಜಾಸ್ತಿ पाहिजे जागा.
हा, बाजार मध्ये पट्टी आलेली बघ ते.
ಹ್ಮ್
हा.
काळं पट्टी आलेली.
ಇಲ್ಲೇ ಮನೆ ಇದೆ. ಇವ್ರ ನಾ ಹೇಳಿದ್ದೆಲ್ಲ ಪಾಟೀಲ್ ಸರ
आमचं पण हे झालं बाद झालं.
हा.
दोन दोन वर्ष टीव्ही आठ वर्ष आठ
ಇವ್ರು.
ये एक लाख तीस हजार ला बघा.
आठ वर्ष वापरलो.
हा, आता आमची बी कवडं जाई जाते जाईना.
मग आणि
बाबूच गाडी आहे की इथं.
हं. हे आज केलं बघ, सगळं इथलं काढलं, वरलं सगळं भरलं तर गच्च गच्च भरलं तर बघ.
अये बापरे, पोट मारते म्हणून एवढं स्वच्छ.
आणायचं आणायचं सगळं टाकायचं वर, आणायचं वर टाकायचं, तसं करायचं.
हा, पापूचं पोट आहे इथं.
हं. ते बड्डे मध्ये आमच्या बंदीची पोरगी गिफ्ट केली आम्ही.
हा, ओके ओके. सगळं बुक्स हे सगळं.
गिफ्ट केल्या. हा, बुक्स.
हं, हिचं काय? हा, आजीचं काय?
आजीच आहे. हा, इथे कपाट भरले, आत कपाट भरले आणि इथं कपाट मध्ये आहे नाही.
हं, हं. हा हा म्हणून रूम किती स्वच्छ कसे हे स्वच्छ किती झाले बा रूम.
जरा बुकच लय अलर्ट आहे. हा, लई होतं, भरलं तर सगळं आणि पडदाही आमचं इथं पडदा सगळं काढून धुला.
बरं बरं झालं काढला, बरं झालं. हा हा, ओके ओके.
हम्म.
हम्म. सगळं छान, तरी पण आणि एवढं हे केलाय की सगळं.
हा, तेच तेच. हां, आंघोळ करायला थोडं.
आंघोळ गेलं की नाही ना.
हां, तेच तेच.
ಆಂಟಿ, ಆರಾಮದ್ರಿ?
ಅಯ್ಯೋ, ನೀ ಎಲ್ಲಿದ್ದೀ? ಹಾಯ್ ಅಜಿತ್, ಎಷ್ಟು ದಿನ ಭಾಳ ಮಿಸ್ ಮಾಡ್ಕೊಳತೇನೆ ನಾನು ನಿಂಗೆ. ಭಾಳ ಸ್ಪೆಷಲ್ ನಮ್ಮ, ಭಾಳ ಸ್ಪೆಷಲ್ ಅದಿ ಹಂಗ. ಆರಾಮಿದೀಪ? ಎಲ್ಲ ಕ್ಲೀನ್ ಮಾಡತ್ತೀರಿ? ಹೌದಾ, ಚಲೋ ಆಯ್ತು.
टाइम कवा मिळते मध्ये काढून काढून करायचं आवडाय.
ಹ್ಞೂ, तेच तेच. हां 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 ಫ್ಯಾಮಿಲಿ ಫೋಟೋ ಇಲ್ಲಿದೆ ನೋಡಿ ಫ್ಯಾಮಿಲಿ.
त्यात कुठलं चैनी नाही, काय नाही, नाही पैसे काय बी दिल्यानं सगळं बुकच आणायचं.
<laughs> पहिल्यापासून होय.
हम्म.
नाही ನನ್ನ होता अजित फोटो. किती छान आले एंगेजमेंट मधलं वाटतं
समृद्धी,
ಹಾ,
फोटो.
ये समृद्धी मला
हां, ಸಮೃದ್ಧಿನೂ ಬಂದಾಳ, ಶರಣ್ ಬಂದ.
इथं इथं सगळं भरलं तर थोडं ते बी काढलं थोडं किचन.
ದೇವಾಸ್ ಹ್ಮ್ ಓಕೆ, तुम्ही ह्यांचं सद्गुरू.
हा, सद्गुरू भाऊसाहेब महाराज.
ಹಾಂ ಹಾಂ, Okay okay. ಮತ್ತೆ ಇಲ್ಲಿ ನಾ ಹೇಳಿದ್ನಲ್ಲ ನಿಮ್ಗೆ, ನಮ್ಮದು ಅವರು ಒಂದು ಲಾಗ್ ಮಾಡ್ತಾರೆ, ಅಡುಗೆದ ಶಾರ್ಟ್ಸ್ ಮಾಡ್ತಾರೆ.
देवाजन लावाले आले.
ಭಾಳ ಚಂದ ಎಲ್ಲರೂ ನೋಡ್ತಾರ, ಭಾಳ ಚಂದ ಅದಾವ, ನೋಡೋ ಥರನ ಅದಾವ. ನಾ ಆಮೇಲೆ ಭೇಟಿ ಮಾಡಿಸ್ತೀನಿ ನಿಮಗೆ. ಅಲ್ಲಿ ಸ್ಟ್ಯಾಂಡ್ ಇದೆ ನೋಡಿ. हे सगळं स्टँड असं करून घेतलं इथं.
हा हा सगळं प- पाच सहा हजार रुपये खर्च केलाय ना.
होय, नाही, हे स्वयंपाकचं लई मेहनत करावं लागतंय, लई मेहनत आहे याच्यामध्ये.
हा, पाच पाच सहा हजार रुपये खर्च.
ಎಲ್ಲ ಸ್ವಚ್ಛ ಮಾಡ್ದೆ
ಟರ್ಕಿ ವಾಡ ಮಾಡ್ತಾರಂತ ಅವ್ರು.
अजित खायला.
जायचंय. ನೈನಾ ಮಾಡ್ತಾ ಇದೆಯಾ ನಮ್ಮ ಸಲುವಾಗಿ?
आणि
ನಾ ಹೇಳಿದ್ದೆಲ್ಲ ನಿಮಗ ನೈನಾ ಹೇಳಿ, ಅವಳದು ಒಂದು ಚಾನೆಲ್ ಐತಲ್ಲ, ನಿನ್ ಹೆಸರು ಹೇಳ್ತಿ?
ಹಾಯ್. ಬೈಟ್ ಸೈಡ್ ಬೈ ನೈನಾ ಅಂತ ಇದೆ.
ಹಾ, ಇನ್ಸ್ಟಾ ಮೇಲೂ ಬಿಡ್ತಿ ಮತ್ತೆ ಯೂಟ್ಯೂಬ್ ಚಾನೆಲ್ ಮೇಲೂ ಐತಿ. ಡೈಲಿ ಒಂದು ಶಾರ್ಟ್ಸ್ ಬರ್ತದಲ್ಲ?
ಇದು ಈವ್ನಿಂಗ್ ಬರ್ತದೆ, ಈವ್ನಿಂಗ್ ಸಿಕ್ಸ್ ಓ ಕ್ಲಾಕಿಗೆ.
ಈವ್ನಿಂಗ್ ಸಿಕ್ಸ್ ಓ ಕ್ಲಾಕಿಗೆ.
ಹಾ.
ಓಕೆ ಮಾ, ಅದು ಭಾಳ ಚೆನ್ನಾಗಿ ಮಾಡ್ತೀನಿ. ಸ್ನ್ಯಾಕ್ಸ್ ಎಲ್ಲ ಮಾಡಿ ಮಾಡಿ ಎಲ್ಲ ಇದು ಮಾಡ್ತಿ. ಆಮೇಲೆ ಮಗ ಅಮ್ಮ ಇವತ್ತೇನು ಮಾಡ್ತಿ ಅಂತ ಎಲ್ಲ ಚಲೋ ಅನ್ಸ್ತದ.
Thank you aunty.
ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ಆಮೇಲೆ ಹಿಂಗೆ ಮಾಡ್ಕೊತ ಡೈಲಿ ಲಾಗ್ ಅದು ಇದೆಲ್ಲ ಮಾಡ.
ಆಯ್ತು ಆಂಟಿ. ಹಾ ಹಾ ಸರಿ.
ಮತ್ತು ನೀ ಅಡ್ಗೆ ಮಾಡತ್ತೀಯಲ್ಲ, ಅದು ಭಾಳ ಸ್ಪೆಷಲ್ ಆಗ್ತದ ಅದು. ಆಮೇಲೆ ಮಾಡುವಷ್ಟು ಪೇಷನ್ಸ್ ಇರಲ್ಲ ಅಡ್ಗಿದ, ಯಾಕಂದ್ರೆ ಅಲ್ಲಿ ನಿಲ್ಬೇಕು ಅದು.
ಹೌದು ಹೌದು, ಪೇಶನ್ಸ್ ಬಾಳ್ ಬೇಕಾಗ್ತದೆ.
ಆಮೇಲೆ ಬೆವರು ಹಿಂಗೆ ಫುಲ್ ಇದಾಗ್ತದ, ಮತ್ತು ಮಾಡೋ ತನಕ ಸಾಕು ಸಾಕಾಗ್ತದ.
ಹೌದು ಹೌದು
ಎಲ್ಲ ಮಾಡ್ಬೇಕಲ್ಲ ಅದು. ನಾವು ಒಂದು ನಿಮಿಷ ತೋರಿಸ್ತೀವಿ, ಆದ್ರೂ ಅದ್ರ ಹಿಂದೆ ಮೆಹನತ್ ಎಷ್ಟು ಇರ್ತದಲ್ಲ.
ಹೌದು ಹೌದು ಹೌದು. ಒಂದ್ ಟೂ ಅವರ್ಸ್ ಆದ್ರೂ ಬೇಕು ವಿಡಿಯೋ ಮಾಡ್ಲಿಕ್ಕೆಲ್ಲ.
ಹಾ, ಅದೇ ಮಾ, ಅದೇ ಈಗ ಮೊನ್ನೆ ಅಂಕಲ್ ಅವ್ರು ಬಂದಿದ್ರಲ್ಲ, ನಿಮ್ಮ ಮಾವ ಅವರು, ಅವ್ರು ಹೇಳತ್ತಿದ್ರು, ಈಗೇನ್ಪಾ ನೈನಾ ಫುಲ್ ಬ್ಯುಸಿ ಆಗಿದ್ದಾಳ, ವಿಡಿಯೋಗಳು ಮಾಡ್ತಾಳ, ವಿಡಿಯೋ ಮಾಡೋದು ಬೆಳಿಗ್ಗೆ ಒಂದು ಸಾಯಂಕಾಲ ಮಾಡ್ಬಿಟ್ಟ ಪಾಪಕ್ಕಿಗೆ ಅದ್ರಾಗ ಬ್ಯುಸಿ ಇರ್ತಾಳ, ಆದ್ರೂ ಚೆನ್ನಾಗಿ ಮಾಡ್ತಾ ಇದ್ದಾಳ, Subscriber ಭಾಳ ಆಗ್ಯಾರ ಅಂತ ಭಾಳ ಹೊಗಳಿದ್ರು ನಿನ್ ಬಗ್ಗೆ.
ಹಾ. ಹೌದು ಹೌದು. Thanks. ಹಾ ಹಾ.
ಖುಷಿ ಆಯ್ತು ಮಾ, ಹಿಂಗೆ ಇರು. ಮತ್ತೆ ನಮ್ಮ ಮನೆಗೂ ಒಂದ್ಸರಿ ಬರ್ರಿ, ಮತ್ತೆ ಭೇಟಿ ಆಗೋಣ, ಯಾವಾಗಾದ್ರೂ ಏನಾದರೂ ಮಾಡೋಣ ನಾವು.
ಹೇಳ್ತಾ ಇದ್ರು ಅವ್ರು ಬಂದು. ಹಾ, ಬರ್ತೀವಿ. ಅಲ್ಲ, ಇವಾಗ ಇರ್ರಿ, ಏನಾದ್ರು ಸ್ಪೆಷಲ್ ಮಾಡೋಣ.
ಇಲ್ಲ, ಇವತ್ತು ನಾವು ಬರ್ತಡೇಗೆ ಹೋಗ್ತಾ ಇದೀವಿ ಈಗ, ಒಂದು ಫಂಕ್ಷನ್ ಇದೆ ಅಲ್ಲಿ, ಮತ್ತೆ ನಾವು ಬೇಗ ಹೋಗಬೇಕು.
ಹೌದಾ? ಹಾ ಹಾ.
ಅದಕ್ಕೆ ಟೀ ಆಯ್ತೇನು ನೋಡಕ್ ಬಂದಿದ್ದೆ ನಾನು.
ಇಲ್ಲ, ಆಯ್ತಾಯ್ತು ಆಂಟಿ, ಒಂದ್ ಫೈವ್ ಮಿನಿಟ್.
ಓಕೆ ಭೇಟಿಯಾಗಿ ಖುಷಿ. ಹೆಂಗೆ ಇದೆಯಲ್ಲ ಮದುವೆ ಆದಾಗ ಹಂಗೆ ಇದೀ ನೀನು, ಏನು ಚೇಂಜ್ ಆಗ್ಲಿಲ್ಲ ನೋಡು.
ಹೌದೌದು.
ಓಕೆ, ಪಟ್ನ ಸ್ವಲ್ಪ ಮಾಡ್ಕೊಂಡ್ ಬಂದೆ ಅಂದ್ರೆ ಬೇಗ.
ಹಾ, ಸರಿ ಸರಿ.
ಹ್ಮ್ ಇಲ್ಲಿ ನೋಡಿ, ನೆಲ್ಲಿಕಾಯಿದು ಇದು ಮಾಡಿದಾರ, ಮಸ್ತ್ ಪೀಸಸ್ ಮಾಡಿದಾರ ಅವ್ರು.
ಚಲೋ ಇದೆ.
ಇದು ಬರ್ಫಿ ಟೈಪ್ ಚಲೋ ಆಗೈತಿ ನೋಡಾಕ, ಟೇಸ್ಟ್ ಆಗೈತಿ.
ಹ್ಮ್.
ತಿಂದು ನೋಡ್ದೆ, ಚಲೋ ಅದ ಟೇಸ್ಟ್.
ವಿಡಿಯೋ ಬಿಟ್ಟಿರ್ಬೇಕು ಅವ್ರು.
ಹಾ, ಬಿಟ್ಟಿದಾರ, ಇದು ಬಿಟ್ಟಾರ.
सांगितलं का आला जा.
नाही, राहू दे, काय तसं म्हणू नका तुम्ही.
ಬೇಗ ಡುಮ್ ಡುಮ್ ಆಗಲಿ. ಹಾ, ಟಿಕಡಿ ಹಚ್ಚೋದಿಲ್ಲ, ಹಚ್ಬೇಕ.
ಸಂಬಂಧಿಗೆ
ನಮ್ದು ಹಿಂದೂ ಸಂಸ್ಕೃತಿ ಇದದ, ಹಚ್ಬೇಕು. ಸಣ್ಣದಾಗಿರುವತ್ತು ಹಚ್ಬೇಕು, ಹಂಗ್ ಬಿಡ್ಬಾರ್ದು.
ಶರಣ ಎಷ್ಟಿದ್ರಿ?
ನೀ ಕಾಲೇಜ್ ಇದ್ದಾಗ ಇಲ್ಲ ನಡೀತೈತಿ, ಮನ್ಯಾಗ ಇದ್ದಾಗ
ಹಾ.
ನನಗೆ ಚೆನ್ನಾಗಿದೆ.
ಹಚ್ಬೇಕು. ಮನಾಗ लावू शकतात खूप चांगला ते नाही
हा, तेच तेच मम्मी.
ಸ್ವಲ್ಪ ಶಾರ್ಟ್ಸ್ काय घरात असल्यानंच
तसं काय नाही बाबा, तसं काय म्हणू नका.
ಹಾಯ್ ಕ್ಯಾಮ್ರಾ.
ಅಲ್ಲಿ ಅಲ್ಲಿ ಅಣ್ಣನ ಕಡೆ.
ಹಾಯ್ ಮಾಡು.
ನಾವು ಮೂರು
ಹಾ.
काय होते, चालतंय, काय होते?
एक अकल आणलं, एक अकल आणणार नाही म्हणून राग करू नका.
हा, तसं काय नाही.
नाही, राहू दे, तसं काय नाही. तिथे काय नाही, मी काय येतेच.
होय होय.
Okay, thank you. ಅಲ್ಲ, ನೀನು ಸ್ವಲ್ಪ ನೀನು ಸ್ವಲ್ಪ ತರೋ.
ಏನಾಗೈತ್ರಿ ಅದು ಬಾಳ ನಾ ಹೇಳ್ತಿದ್ದೆ, ಯಾಕಂದ್ರ ಅದ ಮೇನ್
ಹ್ಮ್.
ते लय वज्ज केला होता मला.
ನೀವು ಈ ಕಡೆ ಆಲ್ಮೋಸ್ಟ್ ಇದು ಮಾಡಿಕೊಟ್ಟು ಶಿಫ್ಟ್ ಆಗ್ಬೇಕು,
साडी तुम्ही तुम्हाला कलर छान दिसते, गोऱ्या रंगला
ಹ್ಮ್.
ಭಾಳ
साडी नेसून घ्या.
ಅದೊಂದು ಅದು ಇಪ್ಪತ್ತೊಂದು.
नाही, उगीच वज्ज केला का
ಹಾ, ಇಪ್ಪತ್ತ ಮೂರ್ ಆಕೈತ್ರಿ ಬರೋಬ್ಬರ.
बघा, पोरांना सांभाळून ह्याने ते
Thank you.
Welcome.
मूल झालं घरामध्ये.
बाई? माझं पाया पडतात, मी कवडं येत होतो हाल तोमरली.
ಕುಡಿಯೋದಿಲ್ಲ तेच म्हणतो की मी.
ತಗೊಂಡೆ.
ಇದ್ರ ಮುಂದ ಇದು ಈಗಿನ ಸಿಚುವೇಶನ್ ನೋಡಿದ್ರಿ,
ವಿಡಿಯೋ ತಗೋ.
तू इथं कोण येतं?
ಔಟ್ಸೈಡ್ ಹೋಗೋದು ಭಾಳ ಚಲೋ.
ವಿಡಿಯೋ ತಗೋ.
ನಾವ್ ನಾವು ವಿಚಾರ ಮಾಡೇ ಪ್ಲಾನ್ ಮಾಡಿದ್ ನಾವು.
ಬಂದ್ ಮಾಡಿ.
काय खायला काय आणलं नाही
नाही नाही, काय नाही, तसं काय करू नका, काय नाही, खात्याला काय नाही.
ಯಾಕಂದ್ರೆ ಮುಂದಿನ ಸಿನಾರಿಯೋ ಭಾಳ ಕಠಿಣ.
बस मी तिकडं बसते.
Twenty seven three sixty five days
ಚಾ ಅಂತೂ ಬಾಳ ಮಸ್ತ್ ಆಗೈತಿ.
ಅಲ್ಲೇ ಕಲ್ಮನಿಗ್ರಿ.
ನಾ ಅಂತೂ ಚಾಯ್ ಎಷ್ಟು ಕುಡಿದ್ರು ಅಂತೂ ಕುಡಿತಾನೆ ಇರ್ತೀನಿ.
ಅದ ಬೆಂಗಳೂರು ಹತ್ರ ಮಠ ಐತ್ರಿ.
ಹ್ಮ್.
ಅವ್ರ ನಂಗೆ ಭಾಳ ಪರಿಚಯ, ಪರಿಚಯ ಹೇಳ್ತೇನೆ.
ಮತ್ತೆ ಈಗ ಸಹಿತ ಚಾ ಕುಡಿತಾ ಇದ್ದೀನಿ. ಎಷ್ಟು ದಿನ ದೇವ್ರ ಅವಕಾಶ ಮಾಡ್ಕೊಡ್ತಾನೆ ಅಷ್ಟ್ ದಿನ ಕುಡಿತಾನೆ ಇರ್ತೀನಿ.
ಅವ್ರು ಭಾಳ ಎಮರ್ಜೆನ್ಸಿ ಇದ್ರಿ. ಅವ್ರ ಮದ್ವಿ ಮಾಡೋದಂತ್ರಿ, ಅವ್ರ ಮದ್ವಿ ಮಾಡಿ ಶಿಫ್ಟ್.
जवळ घे म्हटली ती मला.
ಅಜ್ಜಿದು ಅಜ್ಜಿದು ಒಂದು
ಇಷ್ಟ ಅಂದ್ರಿ.
नाही, घेऊन यायचं होतं.
ಸ್ಟೋರಿ
नाही, ते काय की सही करा पाहिजे.
ಏ, ಅವ್ರಿಗೆ ಹೇಳಿದ್ರು ತಗೋರ ಹಾಕಂತ.
ಓಕೆ, ಬಾಯ್. ನೀವು ಬರ್ರಿ ಈಗ. ಗಾಡಿಗಳು ರೋಡ್ ಮೇಲೆ ಬಹಳಷ್ಟು ಹೋಗ್ತಾ ಇದಾವ. ನಮ್ ಕಾರ್ ಬೇರೆ ನಿಂತೈತಿ ಇಲ್ಲಿ. ಓಕೆ, ಬಾಯ್ ಬಾಯ್.
ಮತ್ ಬರ್ರಿ.
ಬರ್ತೀವಿ ಬರ್ತೀವಿ. ಓಕೆ, ಬಾಯ್.
ಹಾ. ಬರ್ರಿ ಮತ್ತ.
ಆಯ್ತಾಯ್ತು, ಬಾಯ್ ಬಾಯ್. ಹಾ ಹಾ
ಮತ್ ಬರ್ರಿ.
ಸಾರಿ, ನಿಮಗೆ ಹೇಳ್ಬೇಕಾದ್ರೆ ಬಂದು ಡಿಸ್ಟರ್ಬ್ ಮಾಡಿ.
ಏ, ಹಂಗೇನಿಲ್ರಿ, ಬರ್ರಿ, ಯಾವಾಗ ಬರ್ರಿ ನೀವು.
ಅದೇ.
ನಾವು ಯೂಸ್ವಲಿ ಎಲ್ಲಿ ಹೋದ್ರು ಕೂಡ ವಿಶೇಷ ಹೇಳಿ ಬರಲ್ಲ ಹಂಗೆ.
ಬರ್ರಿ ಬರ್ರಿ, ಏನ್ ತಗೋರಿ.
ಹಾ, ठीक है.
Okay okay, bye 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 bye. ಹೋಗಿ ಬಂದ್ವಿ ಅವ್ರ ಮನೆಗೆ. ಈಗ ಮತ್ತ ಸಮೀಪ ಅದ ನಾ ಅವರು ನಮ್ಮ ರಿಲೇಟಿವ್ಸೇ, ನಮ್ಮ ಮನೆಯವರ ಮಾವಸಿಯವರ ಮಗ, ನಮ್ಮ ಮಾಮಾರವ್ರ ದೊಡ್ಡವರು ಬೈರು ಮಾಮಾರ ಅಂತ ಹೇಳಿ. ಅವ್ರ ಕಡೆ ಸ್ವಲ್ಪ ಭೇಟಿ ಆಗೋಣ ಅಂತ ಬಹಳ ದಿನ ಆಯ್ತು ಅವ್ರ ಕಡೆನೂ ಹೋಗಿಲ್ಲ, ನೋಡ್ಕೊಂಡು ಹೋಗೋಣ ಅಂತ ಹೇಳಿ ನೋಡ್ಬೇಕಂತ ಅನ್ಸಿತ್ತು. ಅದಕ್ಕೆ ಹೋಗೋಣ ಅಂತ ಹೊರಡ್ತಾ ಇದೀವಿ. ನೋಡೋಣ, ಅದಾರೇನಿಲ್ಲ ಏನ್ ಗೊತ್ತಿಲ್ಲ. ಟೈಮ್ ಬೇರೆ ಭಾಳ ಆಗೈತಿ ಈಗ. ಎಲ್ಲಾ ಕಡೆ ಹಿಂಗ್ ತಿರ್ಗಾಡೋದ್ ಕೂತು ಅಂದ್ರೆ ಫಂಕ್ಷನ್ ಲೇಟ್ ಆಗೋದ್ ಬೇಡ ಅಂತ ಅನಿಸ್ತಾ ಇದೆ. ನಡೀರಿ ನೋಡೋಣ ಏನೇನಾಗ್ತದ. ಭಾಳ ದಿನ ಆದ್ಮೇಲೆ ಬರ್ತಾ ಇದೀವಿ. ಮತ್ತ ಅವ್ರ ಮನೆ ಹೆಸರು ಲಕ್ಷ್ಮೀ ನಿವಾಸ ಅಂತ ಹೇಳಿ ಆಧಾರ್ ಕೊತ್ತಾರ ಮಾಮಾರ ಇಲ್ಲೇ.
ಆರಾಮಿದೀಯಾ? ಹಾ ಹಾ ಆರಾಮಿದೀಯಾ? ಬಂದು ಬಂದು ರೀ. Okay okay. ಮಾಮಾರಿ ಆರಾಮದೇರಿ? ಏ ಏನ್ ಮಾಡ್ತಾ ಇದ್ದ ನೀವ?
ಆದ್ ನೋಡ್ರಿ, ಬರ್ರಿ ಮಕ್ಕಳೆಲ್ಲ ಮಕ್ಕೊಂಡೈತಿ.
ಮರಿ ಬಂದು ಬಂದು ಇತ್ತು, ನಮಸ್ತೆ ಮಾಡ್ತೇನೆ ನಾನು.
ಬಾಗ ಬಚ್ಚಿ ಕುಂದ್ರಿ.
ಮಾಮಾರಿ ಹೆಂಗದೇರಿಪ್ಪ?
ಆರಾಮದೆ.
ಅಪ್ಪು ಹಾಯ್, ಏನ್ ಮಾಡ್ತಾ ಇದೀಯ?
ಇದೆ.
ಮಾಡ್ತಿದ್ದಿ
ನಮಸ್ತೆ ಮಾಡಿದೆ.
ಸೇಮ್ ಅನಿಲ.
ಅದ್ ಹಂಗ ಹಾಕತ್ತೆ ನಾವು ತಿಳ್ಕೊಂಡೈತಿ.
ಆರಾಮದೇವ, ನೀ ಆರಾಮಿದೀಯ?
ನಾನು ದಾಜಿ ಅಂತ
ಪಾಪು ಜೋರಾಗ್ಯಲ್ಲ ಬಾಳ.
ಅಕ್ಕ ಬರತ್ತ ಗಾರ್ಡನ್ ಮನೆ ಮುಂದಾಗಿದೆ ನಿಮ್ಮದ.
ಬರ್ತಾ ಇದ್ದಾಳ.
ಏ ಬಾಳ ಜೋರಾಗಿತ್ರಿ ದಾಜಿ ಗಾರ್ಡನ್ ಇದು.
ಹಾ, ಭಾರಿ ಹೇಳಿಸಿ ಕೇಳಿಸಿ ಮನುಷ್ಯ.
ಅನಿಲ್ ದಕ್ಷ
ಅವನು ತಕ್ಷ.
ಸರ್, ಚಡ್ಡಿ ದೊಡ್ಡ ಪ್ಯಾಂಟ್ ಹಾಕಿಲ್ಲ ಒಂದು ಅಜ್ಜ
ಈ ದಾಜಿ ಬಾಳ್ ಸಲ ಸುಸು ಮಾಡ್ತಿತ್ರಿ ಅದು.
ತಮ್ಮ ಕ್ಲೈಮೇಟ್ ಬೇರೆ ಇಲ್ಲ, ಚಡ್ಡಿನೂ ಬೇಡ ಬಿಡ.
ಹ್ಮ್.
ಹಾಯ್ ಹಾಯ್, ಏನಿದು? ಯಾರು ಬಂದಿದೀವಿ ನಾವೆಲ್ಲ? ನಿಂಗ್ ಭೇಟಿಯಾಗ ಬಂದಿದೀವ. ಹ್ಮ್
ಅಮೃತ ಇಲ್ಲಿ ಈಗ ನಮಗ ಏನು
ಚಲೋ ಅದನ್ನ ನೀ ಆಟ ಆಡ್ಕೊಂಡ್ ಕೂತಿದ್ದೆ, ಒಬ್ನ ಒಬ್ನ ಆಟ ಆಡ್ತಾ ಇದ್ದೆ ನೀನ.
ಗಾಡಿ ಬರ್ತೇನೆ, ತೆಳಗ್ ಬರ್ತೇನೆ.
ಏನ್ ತುಂಬಾ ಕಾಸ್ಟ್ಲಿ ಬಿಡು.
ಬಾಳ್ ಕಾಸ್ಟ್ಲಿ ರೀ ದಾಜಿ ಹಿಂಗ ಸಾಲಿ.
ಕರೆ ಚಲೋ ಸ್ಕೂಲ್ ಚಲೋ ಅದ, ಮಸ್ತ್ ಇದೆಯಲ್ಲ.
ಸ್ಕೂಲ್ ಚಲೋ.
ಆಯ್ತು, ಹುಷಾರು ಭಾಳ ಅದ.
ನಾ ಮತ್ ನಮ್ ತಲೆ ಬೇರೆ ಹೋಗಿತ್ತದ.
ಶಾರ್ಪ್ ಆಗ ಅದಾವ ಬಿಡು, ಅಂದ್ರ ಬಾಳ.
ನಮ್ಮನೆ ಕೇಳಿ ಏನ್ರ ಕೊಟ್ಟಿನ.
ಮಾಡ್ಕೊಂಡು ಚಲೋ ಮಾಡಿದ್ರಿ.
ಹ್ಮ್
ನಮ್ಗೆ ಯಾವ ಹೋದಾಗ ಬಂದ್ರ ನಮಗ್ ಬೇಕಾಗತ್ತದ ಅಂತ ಹೇಳಿದ್ದೆ.
ಅಲ್ಲಿಂದ ಬೆಳೆದು ಇಲ್ಲಿ ಮಟ್ಟ ಬಂದೀವಿ ಅಂದ್ಮೇಲೆ ಅದು ಹಂಗೆ ಬಿಡುದು ಬೇಡ.
ಬೀಳೋದ್ ಬ್ಯಾಡ್ರಿ, ನಮಗೂ ಎಷ್ಟು ಮಂದಿ ಬೀದ್ರಲ್ರಿ, ಜಾಗ ಹಂಗ ಕೆಡೋದ್ ಬ್ಯಾಡ್ರಿ ಅಂತ.
ಆದ್ರೂ ಬಾಳ ಇದ್ ಮಾಡ್ಕೊಟ್ಟ ನೀವು ಅಲ್ಲೆಲ್ಲ ಪಾಪ ಎಲ್ಲ.
ಎಲ್ಲ ಕರೋನಾದಾಗ ಕರೋನಾದಾಗ
ಕುಡಿಯಲ್ಲ.
ನಾ ಕುಡಿತೇನೆ ಸ್ವಲ್ಪ.
ಅಲ್ಲಿ ಒಂದ್ ಐವತ್ತು ಲಕ್ಷ
ಕರೋನಾದಾಗ
ಸ್ವಲ್ಪ ಐತಿ.
ರೂಪಾಯಿ ಹಾಕೀನಿ ನಾನು.
ಇತ್ತು.
ದಾಜಿಮಾನ ಗಾಡ್ಯಾಗ ಹೋಗಿವು,
ಹ್ಮ್.
ಹಾ ಹೌದೌದು.
ಅದ ದಾಜಿಮಾನ ಗಾಡ್ಯಾಗ ಹೋಗಿವು.
ಹೌದು,
ಅಂತ ಪರಿಸ್ಥಿತಿದಾಗ ಮನಿ ಕಟ್ಟಿದೀವ ನಾವ, ಏನ್ ಮಾಡ್ತೀವಿ?
ಅದು ಅಂದ್ರೆ ಇನ್ನೊಂದು ವಿಷಯ.
ಇಲ್ಲ ಆದ್ರೂ ಎಲ್ಲಾ ಮಾಡಿದ್ರಕ್ಕ ನೀವು, ಎಷ್ಟು ಕಷ್ಟ ಆದ್ರೂ ಆಗ್ಲಿ ಹಿಂಗೆಲ್ಲ.
ಹ್ಮ್ ಏವ ನೀನ ಹಾಲ ಸ್ವಲ್ಪ ಹಾಲ್ ತಗೋತಿ?
ಹಾಲ್ ಕೊಡು.
ನಾನು ಒರಿಜಿನಲ್ ಕುಂಕುಮ ತಂದೀನಿ, ಹತ್ತ ಹತ್ತಬಾರ್ದು ಅದ ಯಾರಿಗೂ.
ಹಾ ಚಲೋ ಮಾಡಿದೀರಲ್ಲ.
ಇದ್ರ ಕೆಂಪು ರಂದ ಆಗ್ತೈತಿ.
ಇಲ್ಲ ಹೌದ್ರಿ ಅಕ್ಕ, ಅದು ಗೋಪುರ ಅಂತ ಇರ್ತದೆ, ಬಾಳ ಚಲೋ ಇರ್ತೈತೆ ಅದು ಕುಂಕುಮ.
ಹ್ಮ್
ಅಪ್ಪ ಶ್ವಾಸ ಅನ್ಸುತ್ತೆ. ಅದೇ ಇಲ್ಲಿ ನಾವ್ ಬರ್ತೀವಲ್ಲ, ನಾವ್ ಬರ್ತೀವಿ, ಭೇಟಿ ಆಗ್ತೀವಿ.
ಸಾಗ ನಮ್ಮ ಮಚ್ಚ ಹಂಗ
ಮತ್ತ್ ನೀವು ಬರ್ರಿ, ಆರಾಮಾಗಿ ಬಂದು ಭೇಟಿಯಾಗಿ ಎಲ್ಲ ಇದ್ ಮಾಡ್ಕೊರಿ.
ಬರ್ತೀವಿ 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 ಬರ್ತೀವಿ.
ಹ್ಮ್ ಪಾಪ ನೀ ಹಚ್ಚಕ್ ಬಂದಿದ್ದೀನಿ, ನಾನು ತಗೊಂಡ್ ಕೂತ್ನಿ.
ಒಟ್ ಫಂಕ್ಷನ್ ಟಿವ್ಯಾಗ ಬಿಟ್ಟಿರುವ ಜೋರ್ ಆಗೈತಿ.
ಬಾಬಾ ಅಕ್ಕ ಇನ್ನೂ ವಿಡಿಯೋ ಬರೋದಾವ್ರಿ, ಇನ್ನೂ ಐತ್ರಿ.
ಇನ್ನು ಬಿಡೋದೈತಿ ಕಾಣಿಸ್ತೈತಿ, ಅರ್ಧ ಪೂರ್ತಿ ಬಿಟ್ಟಿಲ್ಲ ಇನ್ನು.
ಪೂರ್ತಿ ಬಿಟ್ಟಿಲ್ರಿ, ಈಗ ಬರ್ತಾವ್ರಿ ಅಕ್ಕ.
ಪೂರ್ತಿ ಬಿಟ್ಟಾಗ ಯಾವಾಗ ನಮಗ್ ಫೋನ್ ಮಾಡ್ರ ಅದನ್ನ ಫಂಕ್ಷನ್ ನಾಳೆ ಯಾವಾರ?
ಹಾ ಈಗ ಬಿಡ್ ನಾಳೆ ಬಿಡ್ತೀವ್ರಿ. ಹಾ ನಾಳೆ ನಾಳೆ ಬೆಳಿಗ್ಗೆ ಬರ್.
ಹಾ ಸೊ ಹೌದಾ?
ಹಾ ನಾಳೆ ಸೋಮವಾರ ಮಂಗಳವಾರ ಫುಲ್ ಎರಡು ವಿಡಿಯೋ ಫುಲ್ ಬರ್ತಾವ್ರಿ.
ಹ್ಮ್ ಹೌದಾ?
ಎಲ್ಲ ನೋಡ್ರಿ, ಎಲ್ಲಾರು ಬಂದಿದವರು ಭೇಟಿ ಎಲ್ಲಾ ಬರ್ತಾವ್ರಿ ಅಕ್ಕ.
ಹೌದು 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 ಹೌದು.
ಮತ್ತ ಬಂದು ನೋಡ್ರಿ.
ಬರ್ತೀರಿ ಮಗನ.
ಹಾ ಬರ್ತೀವಿ ಬರ್ತೀವ್ರಿ.
ಹಾ.
ಬಾಯ್ ಬಾಯ್.
ಓಕೆ ಬಾಯ್ ಬಾಯ್, ಆರಾಮಾಗಿರು.
ಮೇಡಮ್ ಹಚ್ಚಿ
ಇಲ್ಲಿ ಚಲೋ ಆಗೈತಿಲ್ಲ ಹುಡುಗರಿಗೆಲ್ಲ ಇಲ್ಲಿಂದ ಇಲ್ಲೇ ಎಷ್ಟ್ ಮಸ್ತ್ ಮಾಡ್ಯಾರ ನೋಡಿ ಹುಡುಗರಿಗೆಲ್ಲ ಆಟ ಆಡಕ. ಅಕ್ಕಗಳು ಮನಿ ಕಡೆ ಬಾಜುಕ. ಅಕ್ಕ ನೀವು ಬೆಳಿಗ್ಗೆ
ನೋಡಿದಾರ.
ಇವ್ರ ಅಂದ್ರ ಇಲ್ಲ ಸುರೇಶ್ ಮನಿ ಕಡೆನೇ ಐತಿ.
ಆ ಹುಡುಗರು ಚಲೋ ಅದನ್ರಿ, ಅವ್ನ ಜೊತೆನೂ ಚಲೋ ಅದಾನ. ಇವ್ರು ಬಾಳ ಈಗ ಅಲ್ಲೇ ದಾರಿ ಒಳಗ್ ಹೋಗುವಾಗ ದಿನಾಲು ಸಾಯಂಕಾಲ ಭೇಟಿ ಆಗ್ಬೋದು.
ಆಯ್ತು ಮಕ್ಕಳ, ನಡಿ, ಲೇಟ್ ಆಗತ್ತೆ.
ಆಯ್ತು.
ಪಾಪ ಲೇಟ.
ನಮ್ಮ ನಮ್ದು ಮಾತುಗಳು ಇದೆಲ್ಲ ನೋಡಿ ಮತ್ತೆ ನಮಗ್ ಹುರುಪ್ ಬರ್ತೈತಿ.
Bye.
ಇನ್ನೊಮ್ಮೆ ನಿಮ್ಮಂಗ್
Bye.
ಬರ್ತ ಬರ್ ಹಾದ್ ಹೋಗುವಾಗ ಒಂದ್ಸಲ ಒಂದ್ ಹತ್ತು ನಿಮಿಷ ಟೈಮ್ ತಗೊಂಡ್ ಬರೋದು.
ನಾವ್ ಮಾಡ್ಕೊಡಿ ಬರ್ತೀವಲ್ಲ, ಮತ್ ಈಗ ಬರ್ಲಿಲ್ಲ, ಈಗ ಅದು ಹೋಗ
ಹಾ
ಏ-
ಬಂದ್ವಲ್ಲ.
ಅಮೃ ಅಮೃತ
ಏನ ಅಮೃತ
ತಮ್ಮ
ಅನಿಲ್ಗ ಸ್ವಲ್ಪ ಕರ್ಕೊಂಡೋಗಿ ಸಣ್ಣಂಗೆ ಫಸ್ಟ್ ಕ್ಲಾಸ್ ಕಟಿಂಗ್ ಮಾಡಿಸು.
ನೋಡಿ, ಇಲ್ಲ ರೀ ಬಾ, ಹಂಗೇನ್ ಬಾಳ.
ಆ ಕಾಕನ ಮುಂದೆ ನಾಚ್ಕೊಂಡ್ ಒಳಗ್ ಹೋಗ್ತಾರ್ರಿ ನೀವು.
ಬಾಯ್.
ಬರ್ರಿ ದಾಚೆ ಬರ್ತ ಬರ್ರಿ
ಹಾ ರೀ.
Bye.
ಸಂಗೀತ.
ಹಾ.
ಓಕೆ ರೀ ಅಕ್ಕ, ಓಕೆ ಬಾಯ್ ರೀ. ನೋಡಿದ್ರಲ್ಲ, ಭೇಟಿಯಾಗಿ ಬಂದ್ವಿ ಅವ್ರಿಗೂ. ಈಗ ನಾವು ಹರ್ಷ ಕಡೆ ಏನಾದರೂ ಗಿಫ್ಟ್ ಐಟಮ್ಸ್ ತಗೊಳ್ಳೋಣ ಅಂತ ಹೊರಡ್ತಾ ಇದೀವಿ. ಹರ್ಷ ಬಂತ ನೋಡಿ, ಇಲ್ಲಿ ಹರ್ಷ ಶೋರೂಮ್ ಹೋಗ್ತಾ ಇದೀವಿ ಈಗ. ಸೇಮ್ ಜಲ್ಪರಿ ಆಗ್ಯಾಳ, ಜಲ್ಪರಿನೂ ಹಿಂಗ ಇದ್ಲ ಅಲ್ಲಿ ಆ ದಿನ, ಹಿಂಗ ಬಟ್ಟೆ ಇದ್ವು ಆಕಿನು. ಒಂದು ಫೋಟೋ ತಕ್ಕೊಳ್ಳೋಣ ಅಂತ ಎಲ್ಲ ಇರ್ಕೊಂಡು ಮ್ಯಾಲೆ ಸೆಕೆಂಡ್ ಫ್ಲೋರ್ ಬಂದ್ವಿ. ಇಲ್ಲೆಲ್ಲ ಮ್ಯಾಲಿಗೆ ಅದಾವ. ಮತ್ತೆ ಮೇಲಿಂದ ಕೆಳಗಡೆನ ಬಂದ್ವಿ. ಮೇಲೆ ಯಾವ ಐಟಮ್ಸು ಇಲ್ಲ, ಮೇಲೆಲ್ಲ ಪಾತ್ರೆ ಇದಾವ. ನೋಡೋಣ ನೋಡೋಣ ಅಂತ ಇದ್ದಾನ. ಅವರಿಗೆ ಏನಾದರೂ ಸ್ವಲ್ಪ ಚೇಂಜ್ ಈ ರೀತಿ. ಹೌದು, ನನಗೆ ಚಮ್ಕಿ ಬೇಕಾಗೈತಿ ಈಗ. ಅಷ್ಟೊಂದೆಲ್ಲ ನೋಡಿ ಚೆಕ್ ಮಾಡಿ ಎಲ್ಲ ಕೊಡ್ತಾ ಇದ್ದಾರೆ ನಮ್ಗೆ. ಈಗ ತಗೊಂಡಿದ್ದೀವಿ, ಈ ಥರ ಇದೆ. ತೋರಿಸ್ತಾ ಇದ್ದಾರೆ. ನೀನು ಹೋಗಿ ಶಂಭು ಹೂ ನೋಡ್ತಾ ಇದ್ದಾನ, ಟ್ರಯಲ್ ಮಾಡ್ತಾ ಇದ್ದಾನ.
ನಮ್ಮ ಮನ್ಯಾಗ
ಮಾರ್ಕರ್ ಇಷ್ಟ ಆಗೈತಿ ಇವರಿಗೆ. ಈ ತರ ನೋಡಿ ತಗೊಳ್ಳೋಣ, ಮಾರ್ಕರ್ ಇಷ್ಟ ಆಗೈತಿ, ತಗೊಳ್ಳಿ ಕೊಡಿ ಅವ್ರಿಗೆ. ಪ್ಯಾಕಿಂಗ್ ನಡ್ದದ, ಎಷ್ಟೊಂದು ಜನ ಪ್ಯಾಕ್ ಮಾಡ್ತಾ ಇದಾರೆ, ಎಷ್ಟೊಂದು ಅವಸರ ಇದೆ ಅಂತ ಹೇಳ್ತಾ ಇದೀವಿ. ಅದಕ್ಕೆ ಪಟ ಪಟ ರೆಡಿ ಮಾಡ್ಕೊಡ್ತಾ ಇದಾರೆ. ಚಿನ್ನು ಇಲ್ಲಿ ಬರೆಯೋದ್ರೊಳಗ ಬ್ಯುಸಿ ಅದಾರ.
ನಾ ನಂಗ್ ಮ್ಯಾಲ ಬಂದರು ನಂದು ಐವತ್ತು ಬಿಸಿ.
ಹೌದಾ, ಕೈಯಾಗ ಭಾಳ ಫಸ್ಟ್ ಟೈಮ್ ನಾವು ನಿಜವಾಗ್ಲೂ ಹೇಳ್ಬೇಕಂದ್ರೆ ಗಿಫ್ಟ್ ತಗೊಂಡಿದ್ದೀವಿ. ಫಸ್ಟ್ ಟೈಮ್ ಅಪ್ಪುನ ಅಂದ ಏನಾದ್ರು ತಗೊಳ್ಳೋಣಮ್ಮ ಅಂತ ಕರೆಕ್ಟ್ ಅದ ಅದ ತಗೊಂಡಿದೀವಿ. ಚಲೋ ಆಯ್ತು, ಖುಷಿ ಆಯ್ತು. ಅವರು ಹುಡುಗರು ಚೆನ್ನಾಗಿ ಸೆಲೆಕ್ಟ್ ಮಾಡಿದ, ನಾವು ಯೂಸ್ ಮಾಡಲಿ. ಈಗ ಟೈಮ್ ಬೇರೆ ಆಗೈತೆ, ಭಾಳ ದೂರನೂ ಇದೆ ಅಂತ ಅದ. ಈಗ ಟೈಮ್ ಬೇರೆ ಆಗೈತೆ, ಭಾಳ ಲೇಟು ಆಯ್ತು ನಮ್ಗೆ. ಟ್ರಾಫಿಕ್ ಎಷ್ಟು ಜಾಮ್ ಆಗೈತಿ. ಇಲ್ಲಿ ಇಟ್ವಿ ಈಗ ಪಾರ್ಕಿಂಗ್ ಮಾಡಿ. ಮತ್ತು ವಿಡಿಯೋ ನೋಡ್ಕೊಂಬಂದ್ರಲ್ಲ, ಎಷ್ಟೊಂದು ಕೆಲಸಗಳು ಮಾಡ್ತಾಯಿದ್ದೀವಿ. ಬರ್ತಡೇಗೆ ಹೋಗುವಾಗ ದಾರಿ ಒಳಗೆ ಎಷ್ಟೊಂದು ಕೆಲಸ ಆಯಿತು. ಬರ್ತಡೇ ಲಾಗ್ ಅದೆಲ್ಲ, ಬರ್ತಡೇ ಫಂಕ್ಷನ್ದಾಗ ಸಪ್ರೇಟಾಗಿ ನಿಮಗೆ ಬರ್ ನಾನು ವಿಡಿಯೋ ಅದು ಬಿಟ್ಟಿರ್ತೀನಿ. ಈ ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮಗೆ ಭಾಳಷ್ಟು ಧನ್ಯವಾದ. ನೋಡ್ರಿ, ಎಲ್ಲರಿಗೂ ನೋಡಿ, ನಮ್ಮ ಪರಿಚಯದವ್ರಿಗೆ ಎಲ್ಲರಿಗೂ ನೋಡ್ರಿ, ಭೇಟಿಯಾಗ್ರಿ.